ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಶಾಸಕರಾಗಿರುವ ಕರಿಯಮ್ಮ ಜೆ ನಾಯಕ್ ರವರು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿರುವಂತಹ ಕೆಲಸಗಳ ಬಗ್ಗೆ ಮಾಧ್ಯಮದವರ ಮುಖಾಂತರ ವಿರೋಧ ಪಕ್ಷದವರಿಗೆ ತಿಳಿಸಿದರು ಮತ್ತು ರಾಜ್ಯದಲ್ಲಿ ನಡೆಯುತ್ತಿರುವ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಗೆಲುವು ಸಾಧಿಸಲಿದ್ದಾರೆ ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಜಯಗಳಿಸಲಿದ್ದಾರೆ ಅಂತ ತಿಳಿಸಿದ್ರು ಮತ್ತು ತಾಲೂಕಿನ ಸಾರಿಗೆ ಸಂಸ್ಥೆಗಳ ಬಸ್ಸುಗಳ ಕೊರತೆಯಿಂದ ಹಳ್ಳಿಗಳಿಗೆ ತೆರಳುವ ಬಸ್ಸುಗಳಿಗೆ ತೊಂದರೆ ಆಗ್ತಿದೆ. ಆದುದರಿಂದ ನಾನು ಮಾನ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೇನೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ರವರಿಗೆ ಮನವಿ ಪತ್ರ ಕೊಟ್ಟಿರ್ತೇನೆ. ಕೂಡಲೇ ನನ್ನ ಮನವಿ ಪತ್ರಕ್ಕೆ ಸ್ಪಂದಿಸಿ ನನ್ನ ಕ್ಷೇತ್ರಕ್ಕೆ ಕ್ಷೇತ್ರದ ಜನತೆಗೆ ಸಂಪೂರ್ಣ ಸಾರಿಗೆ ವ್ಯವಸ್ಥೆ ಮಾಡಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದ್ರು. ವರದಿ Hanumantharayagowda, news twenty six Kannada, Raichur.
Raichur ಜಿಲ್ಲೆ ದೇವದುರ್ಗ ಮತಕ್ಷೇತ್ರದ ಶಾಸಕರಾಗಿರತಕ್ಕಂಥ ಕರಿಯಮ್ಮ ಜೆ ನಾಯಕ್ ಅವರು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪರವಾಗಿ ಯಾವ ಥರ ಅಭಿವೃದ್ಧಿ ಮಾಡಿದ್ದೇವೆ, ಯಾವ ಥರದಿಂದ ನಮ್ಮ ಪಕ್ಷದ ಕಾರ್ಯಕರ್ತರನ್ನು ಹೊಂದಾಣಿಕೆಯಿಂದ ತೆಗೆದುಕೊಂಡು ಹೋಗುತ್ತಿದ್ದೇವೆ ಅಂತ ಹೇಳಿ ಮಾಧ್ಯಮದವರ ಜೊತೆ ಹಂಚಿಕೊಳ್ತಿದ್ದಾರೆ. ಇವಾಗ ಮಾನ್ಯ ಶಾಸಕರನ್ನು ಮಾತಾಡಿಸಲು ಹೋಗೋಣ ಬನ್ನಿ. ಮಾನ್ಯ ಶಾಸಕರು ಏನು ಹೇಳಲು ಬಯಸ್ತಾರೆ ಮಾಧ್ಯಮದವರಿಗೆ ಅಂತ ಕೇಳೋಣ ಬನ್ನಿ. ನಮಸ್ಕಾರ ಮೇಡಮ್ ಅವರೇ.
ನಮಸ್ಕಾರ.
ಮೇಡಮ್ ಅವರೇ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯ ಪರವಾಗಿ ನೀವು ಯಾವ ಥರದ ರೀತಿಯಿಂದ ಹೋರಾಟ ಮಾಡ್ತಾ ಇದ್ದೀರಾ?
ನಮ್ಮ ಕ್ಷೇತ್ರದ ಅಭಿವೃದ್ಧಿ ಈಗಾಗಲೇ ಭಾಳ ಒಂದು ತೀವ್ರಗತಿಯಲ್ಲಿ ಕೆಲಸ ನಡೆದದ. ನಮ್ಗೆ ಕಲ್ಯಾಣ ಕರ್ನಾಟಕದ ಅನುದಾನ ಬರೋದ್ರಿಂದ ಎಲ್ಲ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂಗೆ ಸಿ ಸಿ ರೋಡ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಈಗೀಗ ಸಮುದಾಯ ಭವನಗಳು, ಇವೆಲ್ಲ ನಾವು ಕೆಲಸ ಮಾಡ್ತಾಯಿದ್ವಿ. ಇಲ್ಲಿ ಎಲ್ಲ ನಮ್ಗೆ ಜನ ಕೂಡ ಸಾಥ್ ಕೊಡಕತ್ತಾರ. ಹಂಗಾಗಿ ಇಲ್ಲೇನು ಯಾವ ಯಾವುದೇ ರೀತಿಯಿಂದ ನಮ್ಮಲ್ಲೇ ಕೊರತೆ ಇಲ್ಲ.
ಮೇಡಮ್ ಅವರೇ, ನಿಮಗೆ ಇನ್ನೊಂದು ಮಾತಿದೆ, ನಿಮ್ಮದು ದೇವದುರ್ಗ ತಾಲೂಕಿನಲ್ಲಿ ಇನ್ನೊಂದು ಮಾತಿದೆ. ಎಲ್ಲ ಜನಾಂಗದವರು, ಎಲ್ಲ ಜಾತಿಯ ಜನಾಂಗದವರು ಅಭಿವೃದ್ಧಿಯ ಅಧಿಕ ಅಧಿಕಾರ, ಎಲ್ಲರ ಜೊತೆ ಒಡನಾಟ ಒಡನಾಟ ಆಡುವ ಮಗಳು, ಎಲ್ಲರ ಮನೆಯ ಮಗಳು, ಎಲ್ಲರ ಮನೆಯ ಸೊಸೆ, ಎಲ್ಲರ ಮನೆಯ ತಾಯಿ ಅನ್ನುವುದು ಅಭಿಪ್ರಾಯ ಇದೆ. ಅವರಿಗೆ ನೀವು ಏನು ಹೇಳಲು ಬಯಸ್ತೀರಾ?
ನಿಜವಾಗ್ಲೂ ಆ ರೀತಿ ಭಾವನೆ ನನ್ನ ಕ್ಷೇತ್ರದ ಜನರಲ್ಲಿ ಇರೋದ್ರಿಂದ ನನ್ನ ಒಂದು ದೊಡ್ಡ ಸೀಟಿಗೆ ಒಂದು ಶಾಸಕಳನ್ನಾಗಿ ಅವ್ರು ಮಾಡಿ ಕಳಿಸ್ಯಾರ. ಅವ್ರ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ. ಕೊನೆ ಉಸಿರಿರುವವರೆಗೂ ಅವರಿಗಾಗಿ ದುಡಿತೀನಿ. ನನ್ನ ಕ್ಷೇತ್ರದ ಜನರಿಗೆ ತಮ್ಮ ಚಾನಲ್ ಮುಖಾಂತರ ಅಭಿನಂದಿಸ್ತೀನಿ.
ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗತಕ್ಕಂಥ ಕೆಲಸಗಳು ಯಾವ್ಯಾವ ಕೆಲಸಗಳು ನೀವು ಮಾಡಿದ್ದೀರಾ?
ಹೇಳಿದ್ನಲ್ಲ, ಈಗಾಗಲೇ ಇನ್ನೂ ಸಾಕಷ್ಟು, ಈಗ ನಾವು ಒಂದೂವರೆ ವರ್ಷ ಆಗಿರೋದ್ರಿಂದ ನಮ್ಮ ವ್ಯಾಪ್ತಿಯಲ್ಲಿ ಏನು ಕೆಲಸಗಳು ಬೇ ಬರೋಂಥದ್ದು, ನಾನು ಈಗ ಅನುದಾನ ಸುಮಾರು ಒಂದು ಎರಡು ನೂರು ಕೋಟಿ ಅಂದಾಜದ ಮೊತ್ತದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದ ಅನುದಾನ ಬಂದದ. ಅದನ್ನು ನಾವು ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆದು ಏನು ಅವಶ್ಯಕತೆ ಅದ, ಮೇನ್ ರಸ್ತೆಗಳಿಗೆ ಭಾಳಷ್ಟು ರಸ್ತೆಗಳು ಮತ್ತು ಅಕ್ಷರ ಆವಿಷ್ಕಾರದ ಒಂದು ಇದರಲ್ಲಿ ನಾವು ಸ್ಕೂಲ್ಗಳಿಗೆ ಎಜುಕೇಷನಿಗೆ ಜಾಸ್ತಿ ಒತ್ತು ಕೊಟ್ಟಿವಿ ಈ ಸಲ. ಯಾಕಂದರೆ ಭಾಳ ಎಪ್ಪತ್ತೆರಡನೇ ಇಸ್ವಿಕ್ಕಿಂತ ಮುಂದೆ ಹಿಂದಿನ ವರ ಶಾಲಾ ಕಟ್ಟಡಗಳು ಬೀಳೋ ಒಂದು ಹಂತದಲ್ಲಿದ್ದವು. ಅಂಥವ್ರನ್ನ ಗುರುತಿಸಿ ಇವತ್ತು ನಾವೆಲ್ಲ ಕಡೆ ಒಳ್ಳೆಯ ದೊಡ್ಡ ಪ್ರಮಾಣದ ಶಾಲಾ ಕಟ್ಟಡಗಳನ್ನು ನಾವು ಕೊಡ್ತಾ ಇದ್ದೀವಿ. ಅದಲ್ಲದೆ ಈಗೇನು ಹೇಳಿದ್ನಲ್ಲ, ಹಳ್ಳಿಯಲ್ಲಿ ಮೂಲಭೂತ ಸೌಕರ್ಯಗಳಂತ ಸಿ ಸಿ ರೋಡ್ ಇರ್ಬೋದು, ಡ್ರೈನೇಜ್ ಇರ್ಬೋದು, ಭವನಗಳಿರ್ಬೋದು, ಇನ್ನಿತರ ಕೆಲಸಗಳನ್ನು ನಾವು ಮಾಡಿದ್ದೀವಿ.
ಒಳ್ಳೆಯ ಕೆಲಸಗಳು ಒಟ್ಟ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಇವಾಗ ಮಾನ್ಯ ಶಾಸಕರು ಹೇಳ್ತಾ ಇರೋದು, ಇನ್ನೊಂದು ಶಾಸಕರಿಗೆ ಪ್ರಶ್ನೆ ಇದೆ, ಇನ್ನೊಂದು ಶಾಸಕರಿಗೆ ಪ್ರಶ್ನೆ ಇದೆ, ದೇವದುರ್ಗ ಶಾಸಕರಿಗೆ ಇನ್ನೊಂದು ಪ್ರಶ್ನೆ ಇದೆ. ದೇವದುರ್ಗ ಶಾಸಕರ ಬಾಯಲ್ಲೇ ಕೇಳೋಣ. ವಿದ್ಯಾರ್ಥಿಗಳಿಗೆ ಸಾರಿಗೆ ಸಂಸ್ಥೆಯ ಬಸ್ಸಿನ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಶಾಸಕರು K S R T C D C ಅವರ ಜೊತೆ ಮತ್ತು ಎಂ ಡಿ ಅವರ ಜೊತೆ ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರ ಜೊತೆ ಯಾವ ರೀತಿಯ ಮಾತನಾಡಿದ್ದಾರೆ, ಯಾವ ರೀತಿ ಲೆಟರ್ ಕಳಿಸಿದ್ದಾರೆ ಅಂತ ಕೇಳೋಣ ಬನ್ನಿ ಅವರ ಬಾಯಲ್ಲೇನೆ.
ನೀವು ಕೇಳಿದ ಒಂದು ಪ್ರಶ್ನೆಗೆ ನಾನು ಪ್ರಾಮಾಣಿಕವಾಗಿ ಉತ್ತರ ಕೊಡ್ತೀನಿ. ಯಾಕಂದರೆ ಈಗಾಗಲೇ ನಾವು ನಮ್ಮ ಸಾರಿಗೆ ಸಚಿವರ ಮಾನ್ಯ ಇವರು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಭೇಟಿಯಾಗಿ ಹೆಚ್ಚಿನ ಬಸ್ಸುಗಳು ಕೊಡಿರಿ ಅಂತ ನಾವು ಕೇಳಿವಿ, ಮನವಿ ಕೂಡ ಕೊಟ್ಟಿವಿ ಅವರಿಗೆ. ಯಾಕಪ್ಪ ಅಂತಂತಂದರೆ ಈಗ ಈಗ ಏನು ಶಕ್ತಿ ಯೋಜನೆ ಇದರಿಂದ ಸಾಕಷ್ಟು ಮಹಿಳೆಯರು ಬಸ್ಸಿನಲ್ಲಿ ಅಡ್ಡಾಡೋಂಥ ಸಂದರ್ಭದಲ್ಲಿ.
ಮೇಡಮ್ ಅವರೇ, ಶಕ್ತಿ ಯೋಜನೆ ಅಂತ ಹೇಳಿದ್ರೆ ಶಕ್ತಿ ಯೋಜನೆ ಒಂದು ರಿಪೋರ್ಟ್ ತೋರಿಸ್ತಿದ್ವಿ ನಾವು ನಿಮಗೆ. ಶಕ್ತಿ ಯೋಜನೆಯಿಂದ ಯಾವ ರೀತಿಯಿಂದ ಲಾಭ ಇಲ್ಲ ಮಹಿಳೆಯರಿಗೆ, ರೈತ ಮಹಿಳೆಯರಿಗೆ ಯಾವ ರೀತಿಯಿಂದ ಲಾಭ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಶಕ್ತಿ ಯೋಜನೆಯಿಂದ. ನೀವು ನೋಡಬಹುದು. ಇವಾಗ ಏನೈತೆ, ನಿಮ್ಮ ತಾಲೂಕಿನಿಂದ ನಿಮ್ಮ ಮತಕ್ಷೇತ್ರದಿಂದ ಆಂಧ್ರಕ್ಕೆ ಗಾಡಿ ಹೋಗ್ತೈತೆ, ಆಂಧ್ರಕ್ಕೆ ಗಾಡಿ ಹೋಗ್ತೈತೆ. ಆಂಧ್ರ ಗಾಡಿ ಹೊಂಟ್ರೆ ಆ ಗಾಡಿಯಲ್ಲಿ ಶಕ್ತಿ ಯೋಜನೆ ನಡೆಯೋದಿಲ್ಲ, ಫ್ರೀ ಆಧಾರ್ ಕಾರ್ಡ್ ನಡೆಯೋದಿಲ್ಲ, ಫ್ರೀ ಮಹಿಳೆಯರು ಹೋಗ್ತಾ ಇಲ್ಲ. ನೀವು ಏನ್ ಹೇಳ್ತೀರಾ? ನೀವೇನು ಕಾಂಗ್ರೆಸ್ ಪಕ್ಷದ ಜೊತೆ ಲಿಂಕ್ ಇದ್ದೀರಾ ನೀವು?
ಇಲ್ಲ, ಲಿಂಕ್ ಪ್ರಶ್ನೆ ಬರೋದಿಲ್ಲ. ನಾನು ಬಸ್ಸಿನ ವಿಷಯ ನೀವು ಮಾತಾಡಿದಾಗ ನಾನೇನು ಹೇಳಿದ್ನಿ ಅಂತಂದರೆ, ಬಸ್ಸುಗಳಿಗೆ ಕೊರತೆ ಇರೋದ್ರಿಂದ, ಯಾಕಂದರೆ ಇಲ್ಲಿ ಮಹಿಳೆಯರಿಗೆ ಮಹಿಳೆಯರು ಸರ್ಕಾರದ ಯೋಜನೆ ಏನು ಶಕ್ತಿ ಯೋಜನೆ ಕೊಟ್ಟರಲ್ಲ, ಅದರಲ್ಲಿ ಜಾಸ್ತಿ ಅಡ್ಡಾಡೋದ್ರಿಂದ ಆ ಸಮಯಕ್ಕೆ ನಮ್ಮ ವಿದ್ಯಾರ್ಥಿಗಳಿಗೆ ಬಸ್ ಕೊರತೆ ಉಂಟಾಗಿರೋದ್ರಿಂದ ನಾನು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಭೇಟಿಯಾಗಿದ್ದು. ಯಾಕಂದ್ರೆ ಆ ಶಕ್ತಿ ಯೋಜನೆ ಬಗ್ಗೆ ನಾನಲ್ಲ, ಇಡೀ ರಾಜ್ಯದ ಜನ ಐದು ಗ್ಯಾರಂಟಿಗಳ ಬಗ್ಗೆ, ಈ ಐದು ಗ್ಯಾರಂಟಿಗಳು ವಿಫಲ ಆಗ್ಯಾವ, ಇದರ ಅವಶ್ಯಕತೆ ಇಲ್ಲ, ನಮ್ಗೆ ಶಾಸಕರಿಗೆ ಯಾವುದೇ ಅನುದಾನ ಇಲ್ಲ, ಇದು ಅನುದಾನ ಕೊಟ್ಟಿದ್ದರೆ ಅವ್ರಿಗೆ ಬೇಕಾದಂಥ ಕೆಲಸಗಳನ್ನು ನಾವು ಮಾಡಿಕೊಡ್ತಿದ್ವಿ. ಆ ಲಿಂಕ್ ಅಂತಲ್ಲ, ಇವತ್ತು ಸರ್ಕಾರ ಅಂತ ಅಂದಾಗ ನಮ್ಮ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೆಲಸಗಳಿಗೆ ನಾವು ಅನಿವಾರ್ಯ ಭೇಟಿ ಆಗೋಂಥದ್ದು, ಮಾತಾಡೋಂಥದ್ದು ಇದ್ದೇ ಇರ್ತದೆ. ಇದರಲ್ಲಿ ನಾವು ಯಾವತ್ತೂ ನಮ್ಮ ಕ್ಷೇತ್ರದ ಜನ ಅಭಿವೃದ್ಧಿಗಾಗಿ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ತಗೊಳ್ತೀವಿ. ಶಕ್ತಿ ಯೋಜನೆ ಬಗ್ಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಇದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕಂದ್ರೆ ನಮ್ಮ ಕ್ಷೇತ್ರಕ್ಕೆ ಹೆಚ್ಚಿನ ಬಸ್ಸುಗಳು ಕೊಡಬೇಕು ಅನ್ನೋಂಥದ್ದು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ.
ಮೇಡಮ್ ಅವರೇ, ನೀವು ಮರು ಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಪ್ರಯಾಣ ಬೆಳೆಸಿದ್ರ, ಪಾದಯಾತ್ರೆ ಮತಬೇಟೆ ಮಾಡಲು ಪಾದಯಾತ್ರೆ ಬೆಳೆಸಿದ್ರ. ನೀವು ಅಲ್ಲಿಯ ಮತಕ್ಷೇತ್ರದ ಜನರು ಯಾವ ರೀತಿಯಿಂದ ನಿಮ್ಮ ಅಭಿಪ್ರಾಯ ಪಟ್ಟರು, ಯಾವ ಯಾವ ಕ್ಷೇತ್ರದಲ್ಲಿ ನೀವು ಚುನಾಯಿತರಾಗಿ ಆರಿಸಿ ಬರ್ತಿದ್ದೀರ?
ಹಂಡ್ರೆಡ್ ಪರ್ಸೆಂಟು ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮತ ನೀಡ್ತೀವಿ ಅಂತೇಳಿ ಅತ್ಯಂತ ಉತ್ಸ ಉತ್ಸಾಹದಿಂದ ಜನ ಮತ ನೀಡಿದ್ದು ನಾವೆಲ್ಲ ಗಮನಿಸ್ತಿದ್ವಿ. ಯಾಕಂದರೆ ಇದು ಇದರಲ್ಲಿ ಒಂದು ಏನಪ್ಪ ಅಂತಂದರೆ, ಯುವಕರಿಗೊಂದು ಅವಕಾಶ ಕೊಟ್ಟಾರ. ಆ ಎರಡು ಪಕ್ಷದ ನಾಯಕರು ಕೂತ್ಕೊಂಡು ಈ ಒಂದು ನಮ್ಮ ದೇಶದ ಭವಿಷ್ಯ ಅಂದರೆ ಯುವಕರು, ಆ ಯುವಕರಿಗೊಂದು ಅವಕಾಶ ಕೊಟ್ಟಿರೋದ್ರಿಂದ ಹೆಚ್ಚಿನ ಮತದಾನ ಆ ಮೂರು ಕ್ಷೇತ್ರದಲ್ಲಿ ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳಿಗೆ ನೀಡ್ಯಾರ. ಅವ್ರ ಗೆಲುವು ಖಚಿತ ಅಂತಂದ್ರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಜಮೀರ್ ಅಹಮದ್ ಮಾತಂದ್ರು, ನಿಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರ ಮಗ ಮಂದಿ ಕೇಂದ್ರ ಮುಖ್ಯ ಕೇಂದ್ರದ ಮಿನಿಸ್ಟ್ರು ಕುಮಾರಸ್ವಾಮಿ ಅವರಿಗೆ ನಿಮ್ಮ ನಿಮ್ಮ ಪಕ್ಷದವರಿಗೆ ಒಂದು ಮಾತನಾಡಿದ್ರು. ಜಮೀರ್ ಅಹಮದ್ ಅವರು ರಾಜ್ಯ ಸರ್ಕಾರದ ಒಬ್ಬ ಸಚಿವ ಒಂದು ಮಾತನಾಡಿದ್ರು, ಕರಿಯ ಅನ್ನುವ ಮಾತನಾಡಿದರು. ನೀವು ಅವರಿಗೆ ಯಾವ ರೀತಿ ಹೇಳಲು ಬಯಸ್ತೀರಾ?
ಇಲ್ಲ, ಅವರು ಒಂದು ಸಮಾಜಕ್ಕೆ ಸೀಮಿತ ಆದಂಥ ಮಂತ್ರಿ ಅಲ್ಲ, ಅವರು ಇಡೀ ಏಳು ಕೋಟಿ ಜನರಿಗೆ ಸೀಮಿತ ಆದಂಥ ಮಂತ್ರಿ, ಜಾತ್ಯತೀತವಾಗಿ ಇರ್ತಕ್ಕಂಥವ್ರು. ಅವರು ಯಾಕೆ ಮಾತಾಡ್ಯಾರ, ಅದನ್ನು ಮಾತಾಡಬಾರ್ದು ಅನ್ನೋಂಥದ್ದು ಇಡೀ ಎಲ್ಲ.
ಅಲ್ಲ ಮೇಡಮ್, ಅದೇ ಅವ್ರ ಪಕ್ಷದಲ್ಲೇ ಬೆಳೆದವರು, ಜೆ ಡಿ ಎಸ್ ಪಕ್ಷದಲ್ಲೇ ಬೆಳೆದವರು, ಜೆ ಡಿ ಎಸ್ ಪಕ್ಷದಲ್ಲೇ ಬೆಳೆದವರು, ಜೆ ಡಿ ಎಸ್ ಪಕ್ಷಕ್ಕೆ ಇವರು ಕೀಳ ಕೀಳ ರೀತಿಯಿಂದ ಮಾತನಾಡುತ್ತಿದ್ದಾರೆ.
ಸ್ವಲ್ಪ ಹಿಂದೆ ಮಾತಾಡ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.